ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಮಾತನಾಡಿ, ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ವೈಎ ನಾರಾಯಣಸ್ವಾಮಿ ಪ್ರತಿನಿಧಿಸುತ್ತಿದ್ದಾರೆ. ಹದಿನೆಂಟು ವರ್ಷಗಳಿಂದ ಈ ಕ್ಷೇತ್ರವನ್ನ ಹಿಡಿದಿಟ್ಟುಕೊಂಡಿದ್ದಾರೆ. ಮೂರು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ, ಒಂದು ಬಾರಿ ಶಾಸಕರಾಗಿ ಗೆಲುವು ಸಾಧಿಸಿದ್ದಾರೆ ಹಾಗೂ ಸ್ಥಳೀಯರಾಗಿದ್ದು ಮತ್ತೊಮ್ಮೆ ತಮ್ಮ ಅದೃಷ್ಟ ಪರೀಕ್ಷಿಸಲು ಕಣಕ್ಕಿಳಿದಿದ್ದಾರೆ. ತಮ್ಮ ಅಧಿಕಾರದ ಅವಧಿಯಲ್ಲಿ ಖಾಸಗಿ ಮತ್ತು ಸರ್ಕಾರಿ ಶಾಲೆಗಳು ಎಂಬ ತಾರತಮ್ಯವಿಲ್ಲದೆ ಶ್ರಮಿಸಿದ್ದಾರೆ. ಈ ಬಾರಿ ಮೈತ್ರಿ ಪಕ್ಷ ಜೆಡಿಎಸ್ನ ಬೆಂಬಲವೂ ಇದೆ. ಜಯ ನಿಶ್ಚಿತ ಎಂದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS NEWS ಕನ್ನಡ.
ಮೂರನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಯಿಂದ ಆರಂಭ ಆಗಿದೆ. ನಮ್ಮ ಅಭ್ಯರ್ಥಿ ಇರತಕ್ಕಂಥ ವೈ ಎ ನಾರಾಯಣ ಸ್ವಾಮಿ ಅವರು ಅಭ್ಯರ್ಥಿ ಆಗಿದ್ದಾರೆ. ಬಂಗಾರಪೇಟೆ ಎಲ್ಲ ಮತದಾರರು ಕೂಡ ಅನೇಕ ಬಾರಿ ಅವರು ಮತವನ್ನು ಕೇಳಿ ಮತ ಆಶೀರ್ವಾದ ಮಾಡಬೇಕಂತಕ್ಕಂಥ ಮಾತನ್ನು ಅವರು ಕೇಳಿ ಬಂದಿದ್ದಾರೆ. ನಮ್ಮೆಲ್ಲರ ಮುಖಂಡರು, ಮಾಜಿ ಶಾಸಕರು ಎಂ ನಾರಾಯಣ ಸ್ವಾಮಿ, ಯಲ್ಲಾರೆಡ್ಡಿ ಅವರು, ಮಹೇಶ್ ಅವರು, ನಮ್ಮ ಪಕ್ಷದ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲ ಒಟ್ಟಾರೆ ಸುಮಾರು ಹದಿನೈದು ದಿವಸದಿಂದ ಕೂಡ ಎಲ್ಲರೂ ಕೂಡ ಮತ ಇರ್ತಕ್ಕಂಥವ್ರನ್ನ ಮತ ಯಾಚನೆ ಮಾಡಿ ಇವತ್ತು ಬೆಳಗ್ಗೆ ಎಂಟು ಗಂಟೆ ಸ್ಟಾರ್ಟ್ ಆಗಿದೆ. ಬಹುಶಃ ವೈ ಎ ನಾರಾಯಣ ಸ್ವಾಮಿ ಅವರು ಮೂರು ಬಾರಿ ಗೆದ್ದಿದ್ದಾರೆ, ನಾಲ್ಕನೇ ಬಾರಿ ಹೆಜ್ಜೆ ಇಡ್ತಾ ಇದ್ದಾರೆ. ಬಹುಶಃ ಅವರು ಮೊದಲಿಂದ ಕೂಡ ಶಿಕ್ಷಕ ಪರವಾಗಿ ಹೆಚ್ಚಿನ ಒಂದು ಕಾಳಜಿ ವಹಿಸ್ತಕ್ಕಂಥ ಯಾರೋ ಇದ್ರೆ ಅದು ವೈ ಎ ನಾರಾಯಣ ಸ್ವಾಮಿ ಅವರು. ಸಾಕಷ್ಟು ಕೂಡ ಅವ್ರಿಗೆ ಅನುಭವ ಇದೆ. ಇವತ್ತು ಚುನಾವಣೆ ಭಾಳ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಕಡೆ ಚೆನ್ನಾಗಿ ನಡೀತಾ ಇದೆ. ಕೋಲಾರ ಜಿಲ್ಲೆಯಲ್ಲೂ ಕೂಡ ಅವರು ಅವರು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನವರು, ಲೋಕಲ್ ಕ್ಯಾಂಡಿಡೇಟು. ಹಂಗಾಗಿ ಬಂಗಾರಪೇಟೆಯಲ್ಲೂ ಕೂಡ ಎಲ್ಲ ಶಿಕ್ಷಕರು ಅವರನ್ನ ಸಂಪರ್ಕದಲ್ಲಿದ್ದಾರೆ. ಬಹುಶಃ ಇವತ್ತು ಅವ್ರಿಗೆ ಒಳ್ಳೇದಾಗ್ತದೆ, ಗೆಲುವಕ್ಕೆ ಭಾಳ ಸುಲಭವಾಗಿ ಗೆಲ್ತಾರೆ.
ಎಲ್ಲ ಪಕ್ಷದವ್ರು ಕೂಡ ಇವತ್ತು ಅವ್ರವ್ರ ಮತ ಕೇಳ್ತಕ್ಕಂಥ ಅವ್ರದ್ದು ಹಕ್ಕಿದೆ. ಆದರೆ ಬಿ ಜೆ ಪಿ ಕಡೆಯಿಂದ ನಮ್ಮ ಯಡಿಯೂರಪ್ಪನವರ ಆಶೀರ್ವಾದ, ವಿಜಯೇಂದ್ರ ಅವರ ಆಶೀರ್ವಾದ, ಅವರು ನಾಲ್ಕು ನಾಲ್ಕನೇ ಬಾರಿ ಗೆದ್ದು ಮತ್ತೊಂದು ಸಲ ಪರಿಷತ್ತಲ್ಲಿ ಕೂಗನ್ನು ಕೂಗೋದಕ್ಕೆ ಅವರೆಲ್ಲ ಕೂಡ ಅವಕಾಶ ಮಾಡಿಕೊಡ್ತಾರಂತ ಮಾತನ್ನು ಈ ಸಂದರ್ಭದಲ್ಲಿ
ಏನು ನಮ್ಮ ವಿಧಾನ ಪರಿಷತ್ನ ಚುನಾವಣೆ ನಡೀತಾ ಇದೆ. ಇದರಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದ ವೈ ಎ ನಾರಾಯಣಸ್ವಾಮಿ ಅವರು ಉಮೇದುವಾರಗಳಿದ್ದಾರೆ. ಅವ್ರದ್ದು ಸೀರಿಯಲ್ ನಂಬರ್ ಒನ್ನು, ಗೆಲ್ಲೋದ್ರಲ್ಲೂ ನಂಬರ್ ಒನ್ನು. ನಿನ್ನೆ ನೀವೆಲ್ಲ ನೋಡಿರ್ಬೇಕು, ಒಂದನೇ ತಾರೀಕು ಏನು ಎಕ್ಸಿಟ್ ಪೋಲಲ್ಲಿ ನಮ್ಮ ಬಿ ಜೆ ಪಿ ಪಕ್ಷ ದೇಶದಲ್ಲಿ ನಾನ್ನೂರು ಪಾರಾಗೋದು ಗ್ಯಾರಂಟಿ ಅಂತ ಬರ್ತಾ ಇದೆ. ನಮ್ಮ ಪ್ರಕಾರ ಮುನ್ನೂರ ಎಪ್ಪತ್ತರಿಂದ ನಾನ್ನೂರು ಬರೋದು ಖಚಿತ. ಅದೇ ಥರ ಈ ವಿಧಾನ ಪರಿಷತ್ ಚುನಾವಣೆಯಲ್ಲೂ ಮಾನ್ಯ ವೈ ಎ ನಾರಾಯಣಸ್ವಾಮಿ ಅವರು ಗೆಲ್ಲೋದು ಖಚಿತ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈಗಾಗಲೇ ಮೋದಿ ಅವರು ಮಾಡಿರೋ ಒಳ್ಳೆಯ ಕೆಲಸಗಳು, ಅದರಿಂದ ನಮಗೆ ಶ್ರೀರಕ್ಷೆ. ಅದರಲ್ಲೂ ವೈ ಎ ನಾರಾಯಣಸ್ವಾಮಿ ಅವರು ನಮ್ಮ ಜಿಲ್ಲೆಯವರಾಗಿದ್ದಾರೆ. ನಮ್ಮ ಜಿಲ್ಲೆಯ ಒಂದು ಎಲ್ಲ ಟೀಚರ್ಸ್ಗೂ ಅವರು ಸ್ಪಂದಿಸ್ತಾರೆ. ನಾನು ಒಂದು ವಾರದಿಂದ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ಯಾವುದೇ ಸ್ಕೂಲು ಕಾಲೇಜ್ಗೆ ಹೋದ್ರೇನು ವೈ ಎ ನಾರಾಯಣಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡಿ ಮಾಡಿದ್ದಾರೆ. ನಮ್ಮ ಸ್ಕೂಲುಗಳಿಗೆ ಪರ್ಮಿಷನ್ ಇರ್ಬೋದು, ನಮ್ಮ ಟೀಚರ್ಸ್ಗೆ ಏನೇ ತೊಂದರೆ ಆದ್ರೂ ಅವ್ರು ಬಂದು ಮಾಡ್ತಾರೆ. ಅವರು ನಮ್ಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಾವು ಮೊದಲನೇ ಪ್ರಶಸ್ತಿ ಮತವನ್ನು ಕೊಡ್ತೀವಿ ಅಂದ್ಬಿಟ್ಟು ನಮಗೆ ಆಶ್ವಾಸನೆ ಅವರೇ ಕೊಡ್ತಾ ಇದ್ರು. ಆದ್ರಿಂದ ನಮಗೆ ಬಹಳಷ್ಟು ನಂಬಿಕೆ ಇದೆ. ನಾವೊಂದೇ ನಂಬರ್ ಸೀರಿಯಲ್ ನಂಬರ್ ಒಂದು, ಗೆಲ್ಲೋದ್ರಲ್ಲಿ ನಂಬರ್ ಒನ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.